Guys, welcome back my YouTube channel Divya Sathish daily blog ಮಾಡ್ತಾ ಇದ್ದೀನಿ. ಇವತ್ತಿನ ಬ್ಲಾಗ್ ಗಣೇಶ ಹಬ್ಬದ ಬ್ಲಾಗ್. ನಿನ್ನೆ ಗೌರಿ ಹಬ್ಬದ ಇತ್ತು. ನೆನ್ನೆ ನಮ್ಮ ನಮ್ಮೂರಿಗೆ ಹೋಗಿತ್ತು. ಯಾ ಅಲ್ಲಿ ಗಂಗೆ ಪೂಜೆ ಎಲ್ಲ ಮಾಡ್ಕೊಂಡು ಬಂದಾಯಿತು. ಗಣೇಶ ಕೂರ್ಸೋಣ ಮನೇಲಿ ಅಂದ್ಕೊಂಡು, ಬಟ್ ಸಮ್ ರೀಸನ್ಸ್ ಕೂರ್ಸೋಕ್ಕಾಗಲಿಲ್ಲ. ಅದಕ್ಕೆ ಈ ವರ್ಷ ಏನು ಕೂರ್ಸೋದು ಬೇಡ, ಮುಂದಿನ ವರ್ಷ ಕೂರ್ಸೋಣ ಅಂತ ಮನೇಲೇ ಒಂದು ಬೆಳ್ಳಿ ಗಣೇಶ ಇತ್ತು, ಅದಕ್ಕೆ ಪೂಜೆ ಮಾಡ್ದು. ಮುಂದಿನ ವರ್ಷ ತಂದು ಕೂರಿಸ್ಬೇಕು. ಹೋದ ವರ್ಷ ನಮ್ಮಪ್ಪ ಇದ್ರು, ನಮ್ಮಪ್ಪ ತಂದಿದ್ರು. ಹೋದ ವರ್ಷದಿಂದ ನಾವು ಗಣೇಶನ ಕೂರಿಸ್ತಾ ಇದ್ದೀವಿ. ಹೋದ ವರ್ಷ ಕೂರಿಸಿದ್ದು, ಒಂದೇ ದಿವಸ ಕೂರಿಸಿ ಒಂದು ದಿವಸಕ್ಕೆ ಬಿಟ್ಟಿದ್ದು. ಈ ವರ್ಷ ಕೂರ್ಸೋಣ ಅಂದ್ಕೊಂಡು ಕೂರ್ಸೋಕ್ಕಾಗಲಿಲ್ಲ. ಸಮ್ ರೀಸನ್ಸ್, ಪರ್ಸನಲ್ ರೀಸನ್ಸ್ ಕೂರ್ಸೋಕ್ಕಾಗಲಿಲ್ಲ. ಅದಕ್ಕೆ ಮನೇಲಿ ಬೆಳ್ಳಿ ಗಣೇಶ ಮತ್ತು ಇನ್ನೊಂದು ಸಣ್ಣದು ಗಣೇಶ ಇತ್ತು, ಅದಕ್ಕೆ ಪೂಜೆ ಮಾಡ್ದು. ಇವತ್ತು ನಮ್ಮ ಮನೇಲಿ ಒಬ್ಬರು ಗೆಸ್ಟ್ ಬಂದಿದ್ದಾರೆ. ಇವನಂದ್ರೆ ನಮ್ಮ ಬ್ಲಾಗಲ್ಲಿ ಕಾಣಿಸಿ ಕಾಣಿಸಿದಾನ ಕಾಣಿಸಿಲ್ವ ಗೊತ್ತಿಲ್ಲ, ಸಮಥಿಂಗ್ ಆಗಲೇ ಈಗ ಕಾಣ್ತಾನೆ. ಕಾಲೇಜಿಗೆ ಹೋಗ್ಬಿಟ್ಟು ಕಲ್ತಾನೆ ಕಲ್ತಾನೆ ಕಲ್ತಾನೆ. ಇವತ್ತು ಹಬ್ಬಕ್ಕೆ ಬಂದಿದ್ದಾನೆ. ಇವ್ರ ತಮ್ಮ ಬಂದಿಲ್ಲ. ಆ ಏರಿಯಾದಲ್ಲಿ ಗಣೇಶ ಕೂರ್ಸಿದಾರಂತೆ. ಇವನು ಕೂರ್ಸೋನು, ಅವ್ರ ಅಮ್ಮ ಇದ್ದಿದ್ರೆ ಜೊತೆಗಿರೋನು, ಅವ್ರ ಅಮ್ಮ ಇಲ್ಲ, ಅದಕ್ಕೆ ಇಲ್ಲಿಗೆ ಬಂದು ಅವ್ರ ಮಮ್ಮಿನೂ ಬಂದಿದ್ದಾರೆ. ಇನ್ನ ನಮ್ಮೂರಲ್ಲಿ ಹುಡುಗಂಗೆ ಟಾರ್ಚರ್ ಕೊಟ್ಟು ಈ ಕಿಸಿ ಎಲ್ಲ ಕೊಟ್ಟು ಮಾರ ಆಮೇಲೆ ಈ ಅವತಾರದಲ್ಲಿ ಮಲಗಿದ್ದಾನೆ ಮಲಗಿದಾನ. ನಿನ್ನೆ ನಾವು ಹೋಗಿದ್ದೀವ, ಈ ಮರ್ಕೆಲಿ ನೀರಿರುತ್ತೆ ಅನ್ಕೊಂಡು ಬಗ್ಗಿಸ್ಬಿಟ್ಟಿದ್ದಾನೆ. ಆದ್ರೆ ನೀರಿಕ್ಕಿಲ್ಲ, ಮಣ್ಣಿಕ್ಕಿದೆ. ಬಗ್ಗಿಸ್ಬಿಟ್ಟು ಮಾಡೋಣ ಅಂತ ಕೆಲಸ ಮಾಡೋಣ. ಏನ್ ಮಾಡಿದ್ದೆ ಅಲ್ಲಿ? ಅಲ್ಲೇನ್ ಮಾಡಿದ್ದೆ ನಿನ್ನೆ? ಹ್ಮ್ ನಮ್ ಗುಂಡಾ ಸಾಹೇಬ್ರು ಬಂದ್ರು. ಇವ್ರೊಬ್ರು ಕಮ್ಮಿ ಇದ್ರು, ಇನ್ನು ಹಿಡಿಯಕ್ಕಾಗಲ್ಲ ಇವರಿಬ್ರು. ಹೇಗೆ ಗೌರಿ ಗಣೇಶ ಹಬ್ಬ ಮಾಡ್ತೀರಾ ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಆ ಗುಂಡು ಬಂದ, ಗುಂಡಾರಿ ಬಂದ. ಗುಂಡಾರಿ ಹತ್ರ ದೇವ್ರ ಹತ್ರ ಚೆನ್ನಾಗಿ ಕೇಳ್ಕೊಂಡವನೆ. ಏನಂದ್ರೆ, ದೇವ್ರೇ ಚೆನ್ನಾಗಿ ಓದಕ್ ವಿದ್ಯೆ ಬುದ್ಧಿ ಕೊಡಪ್ಪ, ಯಾರು ಬೈದಂಗಿರಪ್ಪ ಅಂತಲ್ವೇನಾ, ಚೆನ್ನಾಗಿ ತಿನ್ನಂಗ್ ಮಾಡಪ್ಪ. ತಿನ್ಪೋತ್ ನನ್ ಮಗ, ದೊಡ್ಡ ತಿನ್ಪೋತ್ ನನ್ ಮಗ. ಯಾ ಇವತ್ತು ಬ್ಲಾಗ್ ಹೇಗ್ ಹೋಗುತ್ತೆ ಅಂತ ಗೊತ್ತಿಲ್ಲ. ಆ ಹೋದ ವರ್ಷ ಕರ್ಬೆಲ್ಲ ಮಾಡಿದ್ದು, ಈ ವರ್ಷ ಏನೂ ಮಾಡಿಲ್ಲ ನಮ್ಮ ಮನೇಲಿ ಹಬ್ಬದಂತ. ಆ ಒಬ್ಬಟ್ಟು ನೆನ್ನೆ ಒಬ್ಬಟ್ಟೆಲ್ಲ ಅಲ್ಲಿ ಮಾಡಿದ್ರು, ಅಲ್ಲೇ ತಿನ್ಕೊಬಂದು. ಈ ವರ್ಷ ಹಬ್ಬಕ್ಕೆ ಅಂತ ಏನು ಕರ್ಬು ಕೂಡ ಮಾಡಿಲ್ಲ. ಹಾ ಯಾ ಏನ್ ಮಾಡ್ತಾರೆ ಅಂತ ಗೊತ್ತಿಲ್ಲ. ಅವು ಇಷ್ಟಾಗ ನಮ್ಮ ಅಪ್ಪ ಇದ್ದಿದ್ರೆ ಕರ್ಬ್ ಮಾಡಿಲ್ಲ ಅನ್ಕೊಂಡು ಕಿರ್ಚಾಡ್ಕೊಂಡು ಓಡಾಡ್ಕೊಂಡಿರೋರು. ಇಷ್ಟಕ್ಕೆ ನಮ್ಮ ಮನೇಲಿ ನೆನ್ನೆಲ್ಲ ಕರ್ಬು, ಸಿಹಿ ಕರ್ಬು, ಖಾರ ಕರ್ಬು ಹೋದ ವರ್ಷದಲ್ಲಿ ಇಷ್ಟ ಆಗಿತ್ತು. ಈ ವರ್ಷ ಏನು ಕೂಡ ಮಾಡಿಲ್ಲ. ಯಾ ಹ್ಮ್ ನಮ್ಮ ಅಪ್ಪ ಇದ್ದಿದ್ರೆ ಮಾಡೋರು, ಮಾಡ್ರಿ ಮಾಡ್ರಿ ಅಂತ ಮಾಡ್ಸೋರು. ಈ ವರ್ಷ ಮಾಡಿಲ್ಲ ಅಲ್ವೇನಾ?
ಸ್ಟೋರಿಗೆ ಹಾಕ್ತೀನಿ ನಾನು.
ಹ್ಮ್ ಹಾಕು, ಬೇಡ ಅಷ್ಟರಿಗೂ ಬೇಡ.
ಹಾಕ್ತೀನಿ ನಾನು. ಹಾಕ್ತೀನಿ ನಾನು. ಶೇಖನ್ ಕೊಡ, ಶೇಖನ್ ಕೊಡ.
ಅವಾ ಆ ನನ್ನ ಅಲ್ಲು ನನ್ನ ಮೂತಿ.
ದಳಪ್ಪ ಬೇ ಇಲ್ದಿರಕ್ಕೆ ಏನಾಯ್ತೈತೆ? ಬೇಜಾರಾಯ್ತೈತೆ. ಹೋದ ವರ್ಷ ಇಷ್ಟೊತ್ತೆಲ್ಲ ತಿನ್ಕೊಂಡಿದ್ದು ಬೇಜಾರಾಗುತ್ತೆ. ಹಾ, ಇವನು ನಮ್ಮ ಮಮ್ಮಿ ಅಲ್ಲಿ ಮೊಬೈಲ್ ನೋಡ್ತಿದ್ದಾರೆ, ಸಾಂಗ್ ಹಾಕಿದ್ದಾರೆ, ಡ್ಯಾನ್ಸ್ ಮಾಡ್ತಿದ್ದಾರೆ. ಇಲ್ಲಿ ಗಣೇಶ ಕುಡ್ಸಿದಾರಾ? ಕುಡ್ಸಿಲ್ವಾ?
ಮೂಡೋಣ ಕಣಸ ಕೊಡ್ಸವೇನಾ ದೇವಸ್ಥಾನ ಗಣೇಶ ನೋಡಿವ.
ಸಂಜೆ ಮೇಲೆ ಮಧ್ಯಾಹ್ನದ ಮೇಲೆ ಕೂಡ್ಸ್ಬೋದು, ಮೋಸ್ಟ್ಲಿ ಕೂಡ್ಸ್ತಾರಂತೆ. ಈ ಸತಿ ನಮ್ಗೇನ್ ಕಲೆಕ್ಷನ್ಗೂ ಕೂಡ ಬಂದಿಲ್ಲ. ನಂಗೆ ಅದೇ ಆಶ್ಚರ್ಯ, ಏನ್ ಕಲೆಕ್ಷನ್ಗೂ ಬಂದಿಲ್ಲ ಅಂತ. ನಾಳೆ ಯಾ ನಾಳೆನಾ? ಹಾ, ಸೋಮವಾರ ಅನ್ಸುತ್ತೆ. ಯಾರು ಇಲ್ಲೊಂದು ಹೊಲ್ದ ಹತ್ರ ಬಸವನ ಆಯ್ತು, ಅಲ್ಲಿ ದೇವ್ರನ್ನ ತಗೊಂಡ್ ಹೋಗ್ತಾರೆ. ಅಪ್ಡೇಟ್ ಕೊಟ್ಟಿದ್ದೀನಿ. ಇವತ್ತಿನ ಬ್ಲಾಗ್ ಹೇಗೋಗುತ್ತೆ ಅಂತ ಗೊತ್ತಿಲ್ಲ. ಈ ಬ್ಲಾಗ್ ಇಷ್ಟ ಆಗಿಲ್ಲ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ.
ಕರಬೆಲ್ಲ ತಿನ್ಕೊಂಡು ಆಮೇಲೆ ಇಡ್ಲಿ ಕೂಡ ಮಾಡಿದ್ದು, ಇಡ್ಲಿನೇ ತಿಂದು ನಾನು ಕರಬು ತಿಂದು. ಆಮೇಲೆ ದೇವ್ರ ಪೂಜೆ ಹೀಗೆ ಇತ್ತು. ಪುಟ್ಟಾಗೆ ದೇವ್ರ ಪೂಜೆ ಮಾಡಿದ್ದು. ಈ ಸತಿ ಗಣೇಶ ಅಂತಂದಿರಲಿಲ್ವಲ್ಲ, ಬೆಳ್ಳಿದೈತಲ್ಲ, ಅದಕ್ಕೆ ಪೂಜೆ ಮಾಡ್ದು ಇಪ್ಪತ್ತೊಂದು ಗರಿಕೆ ಇಕ್ಕಿ ಹೇಗಿದೆ ಅಂತ ಹೇಳಿ, ನಿಮ್ಮನೆ ಹೇಗೆ ಗಣೇಶ ಹಬ್ಬ ಮಾಡಿದ್ರಿ ಅಂತ ನನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ.
ಗುಂಡು ಹಬ್ಬ ಸ್ನಾನ ಮಾಡಿಲ್ಲ, ಈ ರೂರಲ್ಲಿ ಗಣೇಶ ಕೂಡ್ಸಿಲ್ಲ ಇನ್ನ. ತಿಂದಾನೆ ಮಲ್ಕಂತಾನೆ, ತಿಂದಾನೆ ಮಲ್ಕಂತಾನೆ, ಮೊಬೈಲ್ ನೋಡ್ತಾನೆ. ಬೇಜಾರಾದ್ರೆ ಸ್ನಾನ ಮಾಡಿಲ್ಲ. ಇನ್ನೀಗ ಹಬ್ಬದ ದಿವಸ ಸ್ನಾನ ಮಾಡ್ಬೇಕು ಅಂದ್ರೆ ಬಂದ್ಬರ್ತೈತೆ. ನಿದ್ದೆ ನಿದ್ದೆ ಇಲ್ಲೊಬ್ನು ನಿದ್ದೆ ಪುಡ್ಕ. ಹ್ಮ್, ಇಲ್ಲೊಬ್ನು ನಿದ್ದೆ ಪುಡ್ಕ. ನಮ್ಮ ಮನೇಲಿ ಇಬ್ರು ನಿದ್ದೆ ಪುಡ್ಕರು. ಈ ರೇಂಜಿಗೆ ನಿದ್ದೆ ಹೊಡಿತಾರೆ. ಸ್ನಾನ ಮಾಡಿಲ್ಲ, ನಿನ್ನೆ ಹಬ್ಬ ಇತ್ತು, ಇವತ್ತು ಮಾಡಿಲ್ಲ. ಅವನು ಇವತ್ತು ಬ್ರಷ್ ಮಾಡಿಲ್ಲ, ಹಂಗೆ ಟಿಫನ್ ತಿಂದವನೆ. ಇಂಥ ಇಂಥ ಜನಗಳು ನಮ್ಮ ಮನೇಲಿ. ಈ ಹುಟ್ಟಲ್ಲೇ ಗುರುಪ್ರವೇಶಕ್ಕೆ ಹೋಗಿ ಊಟ ಮಾಡ್ಕೊ ಬಂದಾರ ಇಬ್ರು.
ಆ ಕೈ ಕೈ ಏನಾಗೈತೆ? ಗಾಯ ಏನಾಗೈತೋ ನಿಂದೆ? ಬೆಲ್ಲು ಇಲ್ಲಿ. ಏಯ್, ಇದು ಏನದು ಬಬ್ಬೆ ಬಗ್ಸ್ಕೊಂಡವನೆ. ನಾನು ಇವಾಗಲೇ ನೋಡ್ತಿರೋದು. ಎಲ್ಲೋಗಿದ್ನ ಬೆಂಕಿ ಹಚ್ಚಕ್ಕೆ.
Directed by Shankara.
Welcome back my YouTube channel Divya Sathish daily vlog ಮಾಡ್ತಾ ಇದ್ದೀನಿ. ಇವತ್ತಿನ ಬ್ಲಾಗ್ ಏನಪ್ಪ ಅಂದರೆ, ನಾವು ನಿನ್ನೆ ಈವ್ನಿಂಗ್ ಬೆಂಗಳೂರಿಗೆ ಬಂದು ನಾನು ಬ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಪ್ಲೀಸ್ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಹಾಕೊಂಡು ನೋಡ್ತಾರೆ, ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ, ಶೇರ್ ಮಾಡಿ. ಯಾ ಹ್ಞೂ ಹಾಲೆಲ್ಲ ಕುಡ್ದಾಯಿತು. ಹಾಸ್ಪಿಟಲ್ಗೆ ಹೋಗೋಣ ಅಂದ್ಕೊಂಡೆ, ಬಟ್ ಹಾಸ್ಪಿಟಲ್ ಇವತ್ತು ಕ್ಲೋಸ್ ಆಗಿದೆ. ಪಪ್ಪಾಗೆ ಏನೋ ಹುಷಾರಿಲ್ವಂತೆ, ಡಾಕ್ಟರ್ ಅವರಪ್ಪಗೆ ಮೆಸೇಜ್ ಮಾಡಿದ್ದು, ಕಾಲ್ ಕೂಡ ಮಾಡಿದ್ದು, ಹುಷಾರಿಲ್ವಂತೆ. ಇವತ್ತೊಂದು ಈ ಥರ ಆಗಿದೆ. ಹೋಗೋಣ ಅಂತ ಬಂದ ಊರಿಂದ, ಬಟ್ ಏನು ಕ್ಲೋಸ್ ಹಾಸ್ಪಿಟಲ್. ನೋಡಬೇಕು ಸಂಜೆ ಮೇಲೆ, ಇಲ್ಲಾಂದರೆ ನಾಳೆ ಯಾವ್ದಾದ್ರು ತೆಗಿತಾರ ಅಂತ. ಇಲ್ಲಾಂದರೆ ಬೇರೆ ಹಾಸ್ಪಿಟಲಲ್ಲಿ ಹಾಕಬೇಕು. ಈಗ ಟಿಫನ್ಗೆ ನೈಟ್ ಟೊಮೊಟೊ ಗೊಜ್ಜು ಮಾಡಿದ್ದು, ಅದೊಂದು ಸ್ವಲ್ಪ ಇದೆ. ಈಗ ಹೆಸರು ಕಾಳು ಹಾಕಿ ಡಾಲ್ ಥರ ಸಾಂಬಾರು ಮಾಡಿದ್ದೀನಿ, ಟಿಫನ್ ಮಾಡಬೇಕು. ಸತಿ ಅಪಾಯಿಂಟ್ಮೆಂಟ್ ತರೋಕ್ಕೆ ಅಂತ ಹೋಗಿದ್ರು, ಬಟ್ ಕ್ಲೋಸ್ ಆಗಿದೆ. ಹೀಗಿದೆ ಅಪ್ಡೇಟ್. ಊರಿಗೆ ಹೋಗ್ತಾ ಇದ್ದೀವಿ. ಹಾಗೆ ಒಂದು ಸ್ವಲ್ಪ ಪೈಪ್ ಕೂಡ ಬೇಕಾಗಿತ್ತು. ಅಲ್ಲಿ ಆಫೀಸ್ ಇದೆ ಬ್ಯಾಂಗ್ಳೂರಲ್ಲಿ, ಅಲ್ಲಿ ತೊಗೊಂಡು ಪೈಪ್ ಎರಡು ರೋಡ್. ಇಲ್ಲಿ ಬಾಳೆ ಸಸಿ ತಗೋಬೇಕು ಅಂತ ಬಂದಿದ್ದಾನೆ. ಇಲ್ಲಿ ನಮ್ಮಮ್ಮಿ ನೋಡ್ಕೊಂಡು ಬರಕ್ಕೆ ಹೋಗಿದ್ದಾರೆ. ನಮ್ಮಮ್ಮ ಏನು ತಿಂಡಿ ತಿಂತವ್ರೆ, ಸಸಿ ತರಕ್ಕೆ ಹೋಗಿದ್ದಾರೆ. ಅಲ್ಲಿದ್ದಾನೆ ಬ್ರಹ್ಮ. I I I ಇಷ್ಟೆಲ್ಲ ಸ್ಟ್ರೇಗಿ ಇಕ್ಕಾಬಿಡುತ್ತೆ ಅಂತ ತಗೊಂಡೋಗ್ತವ್ರೆ ಯಾರು ಸರಿ ಸಪಡಿತ್ತ ಅಂತ. ಸತಿ ಹತ್ತು ಸೊಸೆ ಎಷ್ಟು ಒಂದು? ಟ್ವೆಂಟಿ ಟೂ ರುಪೀಸ್ ಒಂದು. ಹೋದ್ ಸತಿ ಬಂದಾಗ ತಗೊಂಡೋಗಿದ್ದ, ಅದ್ರ ಹೋದ್ ಸತಿ ಬಂದಾಗ ತಗೊಂಡೋಗಿದ್ದ, ಈ ಸತಿನೂ ಅಷ್ಟೇ.
ಯಾಕೆ
ಇಲ್ಲಿ ಬಾಳೆ ಸೊಸೆ ಮಾತ್ರ ಇರೋದು. ಡಿಕ್ಕಿಲಿ ಇಕ್ತವನೆ, ಒಂದು ಸೀಟ್ನ ಮರ್ಚ್ಬಿಟ್ಟ, ಮಣ್ಣಾಗಬಾರ್ದು ಅಂತ ಕೆಲವರಿಗೆ. ಪಂಚಕೂರ ಹಾಸಿದ್ದಾನೆ.
ಸರಿ ಬಾ.
ಇಲ್ಲಿ ಏನು ಬಾಳೆ ಸಸಿ, ಅಲ್ಲಿ ಪೈಪು
ಜಾಗ ಬಿಡೋರ್ಗೆ.
ಇಲ್ಲ ಅವ. ಆದರೆ ಇಲ್ಲಿ ಕಾಂಟ್ಯಾಕ್ಟ್ ನಂಬರ್ ತಗೊಳ್ಳಿ, ತವರೆಕೆರೆ ಹತ್ರ.